ಏನೇ ಆದ್ರೂ ಮುಖಂಡರು ಇರ್ತೀರಿ, ನಮ್ ಗಮನಕ್ಕೆ ತರ್ತೀರಿ. ಏನ ಬಂದ್ರು ಯುವ, ಯಾಕಂದ್ರೆ ಎಲ್ಲರೂ ಹಿರಿಯರು ಬಂದಿರ್ತೀರಿ ಇಲ್ಲಿ. ಎಲ್ಲ ಹುಡುಗ ಯುವಕರೆಲ್ಲ ಮನ್ಯಾಗ ಇರ್ತಾರ. ಬಟ್ ನಮ್ಗೆ ಸಮಸ್ಯೆ ಆಗೋದ ಕೆಲವೊಂದು ಕಿಡಿಗೇಡಿಗಳು ಮಾಡೋ ಕೆಲಸದಿಂದ ನಮ್ಗೆ ಸಮಸ್ಯೆ ಆಗತ್ತದ. ಅದಕ್ಕೆ ಈಗೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ವಾಟ್ಸಪ್ ಭಾಳ ಫಾಸ್ಟ್ ಐತಿ. ಒಂದ್ ಫೋಟೋ ಹೊಡೆದ್ರ ಎಲ್ಲಾ ಕಡೆ ಅದು ಹೋಗಿರ್ತೈತಿ. ಹಿಂಗಾಗಿ ಯಾವ ಫೋಟೋ ಹಾಕ್ಬೇಕು, ಯಾವ ಹಾಕ್ಬಾರ್ದು ಅನ್ನೋದು ಜ್ಞಾನ ಇಲ್ದ ಇರಂಗಿಲ್ಲ. ಯಾವ ಉದ್ದೇಶಕ್ಕೆ ಹಾಕ್ತಾರೆ ಏನು ಗೊತ್ತಿಲ್ಲ. ಇಲ್ಲಿ ಇಲ್ಲಿನೂ ನಮ್ಮಲ್ಲಿ ಅಷ್ಟು ಕಡಿಮೆ ಅದ. ಬೇರೆ ಬೇರೆ ಕಡೆ ಈ ಸೋಷಿಯಲ್ ಮೀಡಿಯಾದಾಗ ಏನೇನೇ ಪೋಸ್ಟ್ ಹಾಕಿ ಸ್ಟೇಟಸ್ ಇರ್ತಾರೆ. ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಇದ ಒಂದೇ ತಿಂಗಳಾಗ ಒಂದು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ಕೇಸ್ ಆಗ್ಯಾವ. ಅವ್ರ ಮೇಲೆ ಎಲ್ಲಾರ ಮೇಲೂ ಕೇಸ್ ಮಾಡಕತ್ತೀವಿ. ಯಾಕಂದ್ರೆ ಈ ಸೋಷಿಯಲ್ ಮೀಡಿಯಾ ನಾವು ಯೂಸ್ ಮಾಡ್ತೀವಿ ಕೆಲವೊಂದು ಏನಾದ್ರ ರೂಲ್ಸ್ ಇರ್ತಾವ, ಪ್ರೋಟೋಕಾಲ್ ಇರ್ತೈತಿ, ಅದನ್ನ ಫಾಲೋ ಮಾಡ್ಬೇಕು. ಗೈಡ್ಲೈನ್ಸ್ ಏನ್ ಇರ್ತೈತಿ ಅದನ್ನ ಫಾಲೋ ಮಾಡ್ಬೇಕು. ಇಲ್ಲ ಅಂತಂದ್ರ ನಮ್ಗೆ ತಿಳಿದಂಗ ನಾವು ಮಾ- ಮಾಡಕ್ ಬರಂಗಿಲ್ಲ. ನಾವು ಇಂಟರ್ನೆಟ್ ದಾಗ ನಾವು ಅದೀವಿ ಅಂದ್ರೆ, ಸೋಷಿಯಲ್ ಮೀಡಿಯಾದ ಮೀಡಿಯಾದಾಗ ಅದೀವಿ ಅಂತಂದ್ರ, ಏನೇ ನಾವು ಅದ್ರೊಳಗ ಒಂದು ಪೋಸ್ಟ್ ಹಾಕ್ತಿವಿ ಅಂತಂದ್ರ ಅದು ಕರೆನೋ ಸುಳ್ಳು, ಯಾವ ಕಳ್ಸಿರ್ತಾರ ಅದನ್ನ ಇವರು ಹಾಕಿ ಬಿಡುದು, ಅದನ್ನ ಎಡಿಟ್ ಮಾಡುದು, ಅದಕ್ಕೇನಾರ ಬೇರೆ ಒಂದು ಆಗುತ್ತಿರೋದೇ ಮೊಬೈಲ್ ಇಂದ. ಅದಕ್ಕೆ ದಯವಿಟ್ಟು ಯಾರು ಯೂಸ್ ಮಾಡ್ತಾರಲ್ಲ, ಸ್ಟೇಟಸ್ ಇಡೋದು ಇಡೋದಾಗ್ಲಿ, ಮತ್ತೊಂದು ಇಡೋದಾಗ್ಲಿ, ಫೋಟೋ ಕಳ್ಸೋದಾಗ್ಲಿ, ಅದ್ರ ಬಗ್ಗೆ ಬಹಳ ಈಗ ಯೂಸ್ ಮಾಡೋರು ಹೇಳಿ, ಯಾವ್ದು ಕರೆನೋ ಸುಳ್ಳು ಇಂಥದ್ದು ಏನ್ ಬಂದೈತೆ ಅಂತ ಗಮನಿಸ್ತಾರೆ. ಇಂಥದ್ದು ಆಗೈತೆ ಸರ್, ಇಂಥದ್ದು ಒಂದು ಬಂದೈತೆ ಅಂತ ಹೇಳಿ ಅದನ್ನ ಹತ್ತು ಮಂದಿ ಕಳಿಸಿ ಹಿಂಗ್ ಕಳ್ಸ್ಯಾರ ಹಂಗ್ ಕಳ್ಸ್ಯಾರ ಅಂತ ಅದನ್ನ ಮಾಡೋದು ಫೇಕ್ ಮಾಡ್ತಾರೆ. ಮೊಬೈಲ್ದಾಗ ಈಗ ಏನ್ ಬೇಕಾದ್ ಮಾಡ್ಬೋದು, ಎಡಿಟಿಂಗ್ ದಾಗ ಏನ್ ಬೇಕಾದ್ ಮಾಡ್ಬೋದು. ಅದು ಕರೆನೋ ಸುಳ್ಳು, ಯಾರು ಕಳ್ಸ್ಯಾರ ಏನ್ ಕಳ್ಸ್ಯಾರ, ಅದನ್ನ ಸತ್ಯಾಸತ್ಯತೆ ತಿಳ್ಕೊಂಡು ನಾವು ಅದನ್ನ ಮುಂದಿನ ಮಾಡ್ಬೇಕಾಗತ್ತೆ. ಯಾವುದೇ ತಾವು ಏನಾರ ಬಂದ್ರು ನಿಮಗ ನಮ್ ಗಮನಕ್ಕೆ ತೊಗೊಂಬರ್ರಿ. ಇಮಿಡಿಯೇಟ್ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡಿ, ಅದಕ್ಕೆ ಹಿಂಗಾತು ಹಂಗಾತು ಅಂತ ಹೇಳಿ ಅದನ್ನ ದೊಡ್ಡದ್ ಮಾಡಿ ಸಮಸ್ಯೆ ಮಾಡ್ಕೊಳ್ಬೇಡ ಅಂತ ನಮ್ಗೆ ಗಮನ ನಾವು ಯಾರು ಏನು ಅಂತ ಹೇಳಿ ಅದನ್ನ ಫೈಂಡ್ ಔಟ್ ಮಾಡ್ತೀವಿ. ನೀವು ಅದನ್ನ ಮತ್ತೆ ಹತ್ತು ಮಂದಿ ಕಳಿಸಿದ್ರೆ ಹತ್ತು ಮಂದಿ ನೂರ್ ಒಂದ್ ನೂರಿಂದ ಒಂದ್ ಲಕ್ಷ ಮಂದಿಗೆ ಹೋಗ್ತಿರ್ತಾರೆ. ಮತ್ತೆ ಅದು ಎಲ್ಲಾರು ಕಳಿಸಿದವ್ರು ಕೂಡ ಸುಳ್ಳು ಮೆಸೇಜ್ ನನಗೆ ಬಂದೈತೆ, ನಾ ಕಳಿಸ್ತೇನೆ ಅಂದ್ರೆ ನಾನ್ ನಂದು ಜವಾಬ್ದಾರಿ ಇರ್ತೈತಿ. ಅದಕ್ಕ ಯಾರು ಅಂತ ಕೆಲಸ ಮಾಡಕ್ ಹೋಗ್ಬೇಡ. ಅಂತಾವ್ ಏನಾದ್ರು ನಮ್ ಗಮನಕ್ಕೆ ತೊಗೊಂಬರ್ರಿ. ನಮ್ ಬೀಟ್ ಸಿಬ್ಬಂದಿ ಇರ್ತಾರ, ನಮ್ಮ ಆ, ಗುಪ್ತ ಸಿಬ್ಬಂದಿ ಇರ್ತಾರ, ಅವ್ರಿಗೆಲ್ಲ ಅದ್ರ ಮಾಹಿತಿ ಕೊಟ್ರೆ ನಾವು ಏನೇ ಇದ್ರೆ ಸಮಸ್ಯೆಗಳೇನಿದ್ರೆ ಅಲ್ಲಿ ನಾವು ಸರಿಪಡಿಸ್ತೀವಿ. ಮತ್ತ ಇಲ್ಲಿವರೆಗೆ ಈ ಒಂದು ಸಭೆಗೆ ಬಂದು ತಮ್ಮ ಹಬ್ಬದ ಪ್ರಯುಕ್ತ ತಮ್ಮ ಸಲಹೆ ಸೂಚನೆ ನೀಡಿದಿರಿ. ಮತ್ತ ಪ್ರೊಸೆಷನ್ ಆತಂದ್ರ ಅದಕ್ಕೆ ಏನ್ ವ್ಯವಸ್ಥೆ ಮಾಡ್ಕೋಬೇಕು, ನಾವು ಪೊಲೀಸ್ ಇಲಾಖೆ ವತಿಯಿಂದ ನಾವೆಲ್ಲ ಅದನ್ನ ಮಾಡ್ಕೋತೀವಿ. ಪ್ರತಿ ವರ್ಷ ಈ ವರ್ಷನು ಆ ಯಾವುದೇ ಅಡೆತಡೆ ಇಲ್ಲದೆ, ತೊಂದರೆ ಇಲ್ಲದೆ ಹಬ್ಬ ಆಚರಣೆ ಮಾಡ್ಲಿ ಅಂತ ಹೇಳ್ತಾ ಈ ಒಂದು ಶಾಂತಿ ಸಭೆಗೆ ಬಂದಿರುವಂತ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮ.